ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ಇವತ್ತು ನಿಮಗೆ Appis Cookeryಯಲ್ಲಿ ತಲೆ ಕೂದಲು ತುಂಬಾನೇ ಚೆನ್ನಾಗಿರುತ್ತೆ, ಆದರೆ ಇದ್ದಕ್ಕಿದ್ದಂಗೆ ಹೇರ್ ಫಾಲ್ ಸ್ಟಾರ್ಟ್ ಆಗ್ಬಿಡುತ್ತೆ. ಆಗ ಟೆನ್ಷನ್ ಶುರುವಾಗುತ್ತೆ, ಎಲ್ಲಿ ಬಾಲ್ಡ್ ಆಗ್ಬಿಡ್ತೀವೇನೋ, ಎಲ್ಲಿ ಬಾಲ್ಡ್ನೆಸ್ ಆಗ್ಬಿಡುತ್ತೇನೋ ಅಂತ ಹೇಳಿ ಎಲ್ಲರಿಗೂ ಕೂಡ ಟೆನ್ಷನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅದು ಹುಡುಗರಾದ್ರೂ ಆಗಿರ್ಬೋದು, ಹುಡುಗಿಯರಾದ್ರೂ ಆಗಿರ್ಬೋದು, ತಲೆ ಕೂದಲಿನ ಕಡೆ ಹೆಚ್ಚು ಗಮನವನ್ನ ಕೊಡ್ತಾರೆ. ತಲೆ ಕೂದಲು ಇದ್ರೇನೆ ಚಂದ, ತಲೆ ಕೂದಲು ಉದ್ರಿ ಹೇರ್ ಫಾಲ್ ಆಯ್ತು ಅಂತಂದ್ರೆ ಮುಖದ ಅಂದ ಎಲ್ಲ ಹಾಳಾಗ್ಬಿಡುತ್ತೆ. ಆಗ ತಲೆ ಕೂದಲು ಉದುರ್ತಾ ಇದೆ ಅಂತ ಅಂದ್ರೆ ಏನ್ ಮಾಡ್ಬೇಕು? ತಲೆ ಕೂದಲು ಹೋಗಿರೋ ಜಾಗದಲ್ಲಿ ಮತ್ತೆ ತಲೆ ಕೂದಲು ಬೆಳಿಬೇಕು ಅಂತ ಅಂದ್ರೆ, ಬರ್ಬೇಕು ಅಂತ ಅಂದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ನಾನಿವತ್ತೊಂದು ಬೆಸ್ಟ್ ಹೋಮ್ ರೆಮಿಡಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಸಿಕ್ಕುವಂಥದ್ದು ಎರಡೇ ಎರಡು ಪದಾರ್ಥಗಳು. ಒಂದು ಬಾದಾಮು, ಇನ್ನೊಂದು ಕೊಬ್ಬರಿ ಎಣ್ಣೆ. ಬಾದಾಮ್ನಲ್ಲಿ vitamin A, vitamin B, vitamin E ಇರುತ್ತೆ. ಇದು ತಲೆ ಕೂದಲಿನ ಆರೈಕೆಗೆ ತುಂಬಾನೇ ಒಳ್ಳೆಯದು. ತಲೆ ಕೂದಲು ತುಂಬಾ ಸೊಂಪಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ ಬಾದಾಮ್. ಜೊತೆಗೆ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆಯಿಂದ ತಲೆ ಕೂದಲಿಗೆ ತುಂಬಾನೇ ಬೆನಿಫಿಟ್ಸ್ ಇದೆ. ತಲೆ ಕೂದಲು ಕಪ್ಪಾಗೋದಕ್ಕೆ ಹೆಲ್ಪ್ ಮಾಡುತ್ತೆ, ಸೊಂಪಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವೆರಡನ್ನ ಬಳಸ್ಕೊಂಡು ನಿಮ್ಗೆ ಇವತ್ತು ಸಖತ್ತಾಗಿರುವಂತಹ ಹೋಮ್ ರೆಮಿಡಿಯನ್ನ ಮಾಡಿ ತೋರಿಸ್ತೀನಿ. ಮೊದಲಿಗೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ನಾನೊಂದು ಕಲ್ಲು ತಗೊಂಡಿದ್ದೇನೆ, ಅರಿಯೋ ಕಲ್ಲು. ಇದನ್ನ ಚೆನ್ನಾಗಿ ತೊಳ್ಕೊಬೇಕು. ನಾನು ಆಲ್ರೆಡಿ ತೊಳ್ಕೊಂಡಿದ್ದೀನಿ. ಇವಾಗ ಏನ್ ಮಾಡ್ಬೇಕು ಅಂತಂದ್ರೆ, ಒಂದು ಸ್ಪೂನಲ್ಲಿ ಕಲ್ ಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ಈ ಎಣ್ಣೆಲಿ ಬಾದಾಮನ್ನ ಅರಿಬೇಕು, ನೀಟಾಗಿ ಚೆನ್ನಾಗಿ ಈ ರೀತಿಯಾಗಿ ಅರಿಬೇಕಾಗತ್ತೆ. ಅದನ್ನು ನಾವು ತೆಂಗಿನ ಎಣ್ಣೆಲೇ ಅರಿತಾ ಬರಬೇಕಾಗತ್ತೆ. ಈ ರೀತಿಯಾಗಿ ನಿಮಗೆ ಎಷ್ಟು ಬೇಕು ಅಷ್ಟು ಬಾದಾಮನ್ನ ಅರಿಬೇಕು. ಈಗ ಮತ್ತೊಂದು ಬಾದಾಮನ್ನ ತಗೊಳ್ತಾ ಇದ್ದೀನಿ. ಆದರೆ ಒಂದು ನೆನ್ಪಿಟ್ಕೋಬೇಕು, ತಲೆ ಕೂದಲು ಹೋಗಿರೋದು ಯಾವಾಗ ಬರುತ್ತೆ ಅಂತ ಅಂದರೆ, ಇವಾಗ ಹೇರ್ ಫಾಲ್ ಆಗ್ತಾ ಇರುತ್ತೆ, ಮತ್ತೆ ಅದೇ ಜಾಗದಲ್ಲಿ ಮತ್ತೆ ತಲೆ ಕೂದಲು ಹುಟ್ಕೋಬೇಕು ಅಂತ ಅಂದರೆ ಅಲ್ಲಿ ಆ ಪ್ಲೇಸ್ನಲ್ಲಿ ರೂಟ್ ಇದ್ರೆ ಮಾತ್ರ ನಾವು ಅದಕ್ಕೆ ಆದಷ್ಟು ಬೇಗನೆ ಎಚ್ಚೆತ್ಕೊಂಡು ಈ ಹೋಮ್ ರೆಮಿಡಿಯನ್ನು ಮಾಡಬೇಕಾಗತ್ತೆ. ಬೇರಿದ್ರೆ ಮಾತ್ರ ಗಿಡ ಬೆಳೆಯೋದಕ್ಕೆ ಸಾಧ್ಯ ಅಲ್ಲ. ಬೇರೆ ಇಲ್ಲ ಅಂತಂದರೆ ಏನೇ ಸರ್ಕಸ್ ಮಾಡಿದ್ರೂ ಕೂಡ ಆ ಜಾಗದಲ್ಲಿ ಕೂದಲು ಬೆಳೆಯೋದಿಲ್ಲ. ಹೇರ್ ಫಾಲ್ ಆಗಿದೆ, ತುಂಬ ಟೈಮ್ ಆಯಿತು, ಅದು ಫುಲ್ ನೈಸ್ ಆಗಿಬಿಟ್ಟಿದೆ ಆ ಪ್ಲೇಸು ಅಂತ ಅಂದರೆ ಆ ಪ್ಲೇಸ್ನಲ್ಲಿ ನೀವೇನೇ ಸರ್ಕಸ್ ಮಾಡಿದ್ರು ತಲೆ ಕೂದಲು ಬೆಳೆಯೋದಿಲ್ಲ. ಅದಕ್ಕೆ ಈಗ ಹೇರ್ ಫಾಲ್ ಆಗ್ತಿದೆ ಅಂತಂದರೆ ಇವಾಗಲೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇವಾಗ ಇದನ್ನು ನಾನು ಒಂದು ಚಮಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ.
ಬಾದಾಮ್ ಪ್ಲಸ್ ಕೊಬ್ಬರಿ ಎಣ್ಣೆ. ಇದನ್ನೇ ಏನು ಮಾಡಬೇಕು ಅಂತಂದರೆ ಈ ರೀತಿ ಅರ್ಧ ಆದಮೇಲೆ ಇದನ್ನು ತಲೆಯ ಬುಡಕ್ಕೆ ನೀಟಾಗಿ ಹಚ್ಚಿ, ಚೆನ್ನಾಗಿ ಹಚ್ಚಿ ಮಸಾಜ್ ಮಾಡಬೇಕಾಗತ್ತೆ. ಮಸಾಜ್ ಮಾಡಿ ಒಂದು 40 to 50 minutes ತಲೆಯಲ್ಲಿ ಹಾಗೆ ಬಿಡಬೇಕು. ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. 100% ನಿಮಗೆ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ಒಂದು ತಿಂಗಳು ಇದನ್ನು ಇದೇ ರೀತಿಯಾಗಿ ನಾನು ಯಾವ ಮೆಥಡಲ್ಲಿ ಹೇಳಿದೆ ಅದೇ ಮೆಥಡನ್ನು ನೀವು ಫಾಲೋ ಮಾಡಿ 100% ರಿಸಲ್ಟ್ ಸಿಗುತ್ತೆ. ಇವತ್ತು ಅಪ್ಪೀಸ್ ಕುಕ್ಕರಿಯ ಸ್ಪೆಷಲ್ ಹೋಮ್ ರೆಮಿಡಿ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಆದರೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮತ್ತೆ ತುಂಬ ಜನ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಅವ್ರು ಇನ್ನೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಕೂಡ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಆದಷ್ಟು ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.